ನಮಸ್ತೆ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಕರ್ನಾಟಕ ಲೋಕಸೇವಾ ಆಯೋಗ ಕೆಪಿಎಸ್ಸಿ ಇದೇ ಆಗಸ್ಟ್ ಇಪ್ಪತ್ತೈದರಂದು ಮುನ್ನೂರ ಎಂಬತ್ನಾಲ್ಕು ಕೆಎಎಸ್ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ನಡೆಸಬೇಕಾಗಿದ್ದ ಪೂರ್ವಭಾವಿ ಪರೀಕ್ಷೆಯನ್ನ, ಅಂದ್ರೆ ಪ್ರಿಲಿಮ್ಸ್ ಪರೀಕ್ಷೆಯನ್ನ ಮುಂದೂಡುತ್ತಾ? ಈ ಪ್ರಶ್ನೆ ಹಲವು ಅಭ್ಯರ್ಥಿಗಳದ್ದು. ಆದ್ರೆ ನನಗೆ ಈ ಪ್ರಶ್ನೆಗೆ ಸ್ಪಷ್ಟವಾಗಿ ಉತ್ತರ ಗೊತ್ತಿಲ್ಲ. ಕರ್ನಾಟಕ ಲೋಕಸೇವಾ ಆಯೋಗದ ಮುಂದೆ ಕೂಡ ಈ ಪರೀಕ್ಷೆಯನ್ನ ಮುಂದೂಡುವ ಯಾವುದೇ ಪ್ರಸ್ತಾವನೆಗಳಿಲ್ಲ, ಈ ಕುರಿತು ಚರ್ಚೆ ನಡೆದಿಲ್ಲ. ಅಲ್ಲದೆ ಈ ಬಗ್ಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಾಗಿಲ್ಲ. ಅಧಿಕೃತವಾಗಿ ಇದುವರೆಗೂ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಾಗಿಲ್ಲ. ಇದು ನನಗೆ ಬಂದಿರುವ ಮಾಹಿತಿ. ಆದರೆ ಈ ಬೆಳವಣಿಗೆ, ಅಂದ್ರೆ ಪರೀಕ್ಷೆಯನ್ನು ಮುಂದೂಡುವ ಕುರಿತ ಕುರಿತು ಅನೇಕ ಬೆಳವಣಿಗೆಗಳು ನಡೆದಿವೆ. ಈ ಎಲ್ಲ ಬೆಳವಣಿಗೆಗಳನ್ನ ನಾನು ನಿಮಗೆ ವಿವರಿಸ್ತಾ ಹೋಗ್ತೇನೆ. ಯಾಕೆ ಅಂದ್ರೆ ಈ ಕುರಿತು ನಿಮಗೆ ಬಹಳಷ್ಟು ಸಾಮಾಜಿಕ ತಾಣಗಳಲ್ಲಿ, ಅಭ್ಯರ್ಥಿಗಳ ನಡುವೆ, ವಿವಿಧ ವಾಟ್ಸಪ್ ಗ್ರೂಪ್ಗಳಲ್ಲಿ ಚರ್ಚೆ ನಡೀತಾ ಇರೋದ್ರಿಂದ ನಿಮಗೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಎಂಬುದನ್ನ ವಿವರಿಸ್ತಾ ಹೋಗ್ತೇನೆ. ಒಟ್ಟು ಈ ಪರೀಕ್ಷೆಯನ್ನು ಮುಂದೂಡಬೇಕು ಅನ್ನೋದಕ್ಕೆ ಎರಡು ಕಾರಣಗಳನ್ನ ನೀಡಲಾಗ್ತಾ ಇದೆ. ಅದರಲ್ಲಿ ಒಂದು ಮುಖ್ಯವಾದದ್ದು I P B S ಪರೀಕ್ಷೆ. ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ ಏನಿದೆ ಅದು ಆರ್ ಸಾವಿರದ ನೂರ ಇಪ್ಪತ್ತೆಂಟು ಕ್ಲರಿಕಲ್ ಕೇಡರ್ನ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿತ್ತು. ಅದರ ಪೂರ್ವಭಾವಿ ಪರೀಕ್ಷೆಯ ದಿನಾಂಕವನ್ನ ನಿಗದಿಪಡಿಸಿದೆ. ಅದು ಆಗಸ್ಟ್ ಇಪ್ಪತ್ನಾಲ್ಕು, ಆಗಸ್ಟ್ ಇಪ್ಪತ್ತೈದು ಮತ್ತು ಮೂವತ್ತೊಂದರಂದು ನಡೆ ನಡೆಯಲಿದೆ. ಆಗಸ್ಟ್ ಇಪ್ಪತ್ತೈದರಂದು ಕೆಲ ಅಭ್ಯರ್ಥಿಗಳಿಗೆ ಪರೀಕ್ಷೆಯನ್ನ ನಿಗದಿಪಡಿಸಲಾಗಿದೆ. ಯಾವುದ್ರದ್ದು? I P B S ನ ಕ್ಲರಿಕಲ್ ಕೇಡರ್ನ ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆ. ಅದೇ ದಿನ ಕೆಎಎಸ್ ಹುದ್ದೆಗಳ ನೇಮಕಾತಿಗೂ ಪೂರ್ವಭಾವಿ ಪರೀಕ್ಷೆ ನಿಗದಿಯಾಗಿರೋದ್ರಿಂದ ನಮಗೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಪರೀಕ್ಷೆಯನ್ನ ಮುಂದೂಡಿ ಎಂದು ಕೆಲ ಅಭ್ಯರ್ಥಿಗಳು ಈಗಾಗಲೇ ಕೆಪಿಎಸ್ಸಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇದಂತೂ ಸ್ಪಷ್ಟ. ಸ್ನೇಹಿತರೆ, ಒಟ್ಟು ರಾಜ್ಯದ ರಾಜ್ಯದಲ್ಲಿನ ಆರು ರಾಷ್ಟ್ರೀಕೃತ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ನಾನೂರ ಐವತ್ತೇಳು ಹುದ್ದೆಗಳಿಗೆ ಈ I P B S ಪರೀಕ್ಷೆ ನಡೆಸ್ತಾ ಇರೋದ್ರಿಂದ ಇದು ಕೂಡ ಒಂದು ಪ್ರಮುಖ ಪರೀಕ್ಷೆಯಾಗಿದೆ. ಇದನ್ನು ಮುಂದೂಡೋಕೆ ಸಾಧ್ಯ ಆಗದೆ ಇರೋದ್ರಿಂದ ಕೆಪಿಎಸ್ಸಿಗೆ ಅಭ್ಯರ್ಥಿಗಳು ಮನವಿ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಕೆಎಎಸ್ ಪರಿ ಪ್ರಿಲಿಮ್ಸ್ ಪರೀಕ್ಷೆಯನ್ನ ಮುಂದೂಡಿ ಅಂತ. ಸೊ ಇದೊಂದು ಕಾರಣ, ಪರೀಕ್ಷೆಯನ್ನ ಮುಂದೂಡ್ತಾರೆ ಅಥವಾ ಮುಂದೂಡಲ್ಲ ಎನ್ನೋ ಕುರಿತ ಚರ್ಚೆಗೆ ಇದೊಂದು ಕಾರಣ. ಎರಡನೇ ಕಾರಣ ಏನಂತಂದ್ರೆ, ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳಿಗೆ ಇತ್ತೀಚೆಗೆ ಅಂದ್ರೆ ಜುಲೈ ಆರರಂದು ತಿದ್ದುಪಡಿ ಅಧಿಸೂಚನೆ ಹೊರಡಿಸಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲ ನೀಡಲಾಗಿತ್ತು. ನಿಮ್ಗೆ ಗೊತ್ತಿದೆ ಅದೇ ಆ ವಿಷಯ. ಜುಲೈ ಇಪ್ಪತ್ತೊಂದರವರೆಗೆ ಅವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿತ್ತು. ಈ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳಿಗೆ ಈಗ ಅರ್ಜಿ ಸಲ್ಲಿಸಲು ಈಗ ಅಪ್ಲಿಕೇಶನ್ ಹಾಕೋಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ನಮಗೆ ಓದಲು, ಅಂದ್ರೆ ಮುಂದಿನ ತಿಂಗಳೇ ಪರೀಕ್ಷೆ ನಡೀತಾ ಇದೆ, ನಮಗೂ ಅಭ್ಯಾಸ ನಡೆಸಲು ಸಮಯ ಸಾಕಾಗ್ತಾ ಇಲ್ಲ, ಪರೀಕ್ಷೆಯನ್ನ ಪೂರ್ವಭಾವಿ ಪರೀಕ್ಷೆಯನ್ನ ಮುಂದೂಡಿ ನಮಗೂ ಸಮಾನ ಅವಕಾಶ ಕೊಡಿ ಅಂತ ಈ ಅಭ್ಯರ್ಥಿಗಳು ಕೆಪಿಎಸ್ಸಿ ಮುಂದೆ ತಮ್ಮ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಈ ಕಾರಣದಿಂದ ಪರೀಕ್ಷೆಯನ್ನ ಮುಂದೂಡಬಹುದು ಎಂಬ ಚರ್ಚೆ ನಡೀತಾ ಇದೆ. ಈ ಎರಡು ಕಾರಣ ಅಲ್ಲದೆ ಬೇರೆ ಬೇರೆ ಆ ಕಾರಣಗಳಿಂದಾಗಿ ಅಭ್ಯರ್ಥಿಗಳು ಆ ರಾಜಕಾರಣಿಗಳನ್ನು ಸಂಪರ್ಕಿಸಿದ್ದಾರೆ. ನನಗೆ ತಿಳಿದಿರುವ ಮಾಹಿತಿ ಪ್ರಕಾರ ಕೆಲ ಸಚಿವರು, ಶಾಸಕರು, ಹಿರಿಯ ಅಧಿಕಾರಿಗಳು ಕೆಪಿಎಸ್ಸಿಯನ್ನ ಸಂಪರ್ಕಿಸಿ ಪರೀಕ್ಷೆಯನ್ನ ಮುಂದೂಡಿ ಅಂತ ಒತ್ತಡ ಹೇರಿದ್ದಾರೆ ಎಂಬ ಮಾಹಿತಿ ಇದೆ. ಆದರೆ ಇದು ಅಧಿಕೃತ ಮಾಹಿತಿ ಅಲ್ಲ. ಕೆಲ ಅಭ್ಯರ್ಥಿಗಳು ಸಚಿವರನ್ನು ಭೇಟಿಯಾದಾಗ, ಇಲ್ಲ ನಾನು ಕೆಪಿಎಸ್ಸಿ ಸೆಕ್ರೆಟರಿ ಮಾತಾಡಿದ್ದೀನಿ, ಪರೀಕ್ಷೆ ಮುಂದೂಡಲು ಹೇಳಿದ್ದೇನೆ, ನೀವು ಅಭ್ಯಾಸ ಮುಂದುವರಿಸಿ, ಪರೀಕ್ಷೆ ಅವತ್ತಿ ಆಗಸ್ಟ್ ಇಪ್ಪತ್ತೈದಕ್ಕೆ ನಡೆಯಲ್ಲ ಎಂದು ಭರವಸೆ ಕೊಟ್ಟಿರೋ ಮಾತುಗಳನ್ನು ಕೇಳಿದ್ದೇನೆ. ಹೀಗಾಗಿ ಒಟ್ಟಾರೆ ಕೆಪಿಎಸ್ಸಿಯ ಮುಂದೆ ಈ ಪರೀಕ್ಷೆಯನ್ನ ಮುಂದೂಡುವ ಪ್ರಸ್ತಾವನೆಯನ್ನ ಒಂದು ಆ ಕ್ರಿಯೇಟ್ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ನಡೆಸುವಂತ ಒಂದು ಅನಿವಾರ್ಯತೆಯನ್ನ ಸೃಷ್ಟಿ ಮಾಡಲಾಗುತ್ತಿದೆ. ಈ ಡೆವಲಪ್ಮೆಂಟ್ಗಳೆಲ್ಲ ಈಗ ನಡೀತಾ ಇದ್ದಾವೆ. ಇದಲ್ಲದೆ ಕೆಲ ಅಭ್ಯರ್ಥಿಗಳು ಅಂದ್ರೆ ಏನು ಆ I P B S ನ ಪರೀಕ್ಷೆಯನ್ನ ಕ್ಲರಿಕಲ್ ಪೋಸ್ಟ್ ನ ಹುದ್ದೆಗಳಿಗೆ ಪರೀಕ್ಷೆ ಬರೀಬೇಕಾದವರು ಮತ್ತು ಈಗ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಮುಂದೂಡಬೇಕು ಅನ್ನೋದ್ರ ಬಗ್ಗೆ ಒತ್ತಡ ಕ್ರಿಯೇಟ್ ಮಾಡಲು ಸಾಮಾಜಿಕ ಜಾಲತಾಣಗಳಲ್ಲಿ ಆಂದೋಲನ ನಡೆಸ್ತಾ ಇದ್ದಾರೆ. ಇದು ಕೂಡ ಒಂದು ನಡೀತಿರೋ ಬೆಳವಣಿಗೆ, ಬಹಳ ಮಹತ್ವವಾಗಿ ನಡೀತಿರುವ ಬೆಳವಣಿಗೆ. ಈ ನಡುವೆ ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿನ ನೇಮಕಾತಿ ಪರೀಕ್ಷೆಗಳು ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಿದ್ದ ಕರ್ನಾಟಕ ರಾಜ್ಯ ಸ್ಪರ್ಧಾತ್ಮಕ ಪರೀಕ್ಷಾ ಆಕಾಂಕ್ಷಿಗಳ ಸಂಘ ಏನಿದೆ, ಆ ಆಕಾಂಕ್ಷಿಗಳ ಸಂಘ ಕೂಡ ಪರೀಕ್ಷೆಯನ್ನ ಮುಂದೂಡುವಂತೆ ಕೆಪಿಎಸ್ಸಿ ಮೇಲೆ ಒತ್ತಡ ಹೇರ್ತಾ ಇದೆ ಎಂಬ ವದಂತಿ ಹರಡಿತ್ತು. ಈ ಕುರಿತು ಸಂಘದ ಪ್ರಮುಖರು ಇಲ್ಲಿ ಮಾಹಿತಿ ನೀಡಿದ್ದಾರೆ. ಇಂದು ಅಂದ್ರೆ ಜುಲೈ ಇಪ್ಪತ್ತರಂದು ಅವರು ನೀಡಿರುವ ಹೇಳಿಕೆ ಏನೆಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಕೆ ಪಿ ಎಸ್ ಸಿಯಲ್ಲಿ ಇರುವಂಥ ಒಂದು ಡೇಟು ಏನು ಟೆಂಟೇಟಿವ್ ಡೇಟ್ ಕೊಟ್ಟಿದ್ರು, ಆ ಡೇಟು ಕೆ ಎಸ್ ಪೋಸ್ಟ್ ಮತ್ತಿರ್ಬೋದು, ಗ್ರೂಪ್ ಬಿ ಪೋಸ್ಟ್ ಇರ್ಬೋದು, ಆ exam postpone ಆಗುತ್ತಾ ಇಲ್ಲ ಅನ್ನೋದು ತುಂಬ ಜನದ್ದು ಕ್ವಶನ್ ಮಾರ್ಕ್ ಆಗಿದೆ. ಅದು ಒಂದು ಸ್ಮಾಲ್ ಕಾರ್ ಕ್ಲಾರಿಫಿಕೇಶನ್ ಕೊಡ್ತೀನಿ.
ಈ ವಿಡಿಯೋ ಏನಪ್ಪಾ ಅಂತಂದ್ರೆ ನಿಮಗೆ ಇದಕ್ಕೂ ಮುಂಚೆ ಇದೇ ಥರ ಕನ್ಫ್ಯೂಷನ್ ಇತ್ತು. ಒಂದು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ, ಕೆ ಪಿ ಎಸ್ ಸಿಗೆ ಭೇಟಿ ಮಾಡಿದ್ದೆ. ಅದರಲ್ಲಿ ಆಗಸ್ಟ್ ಟ್ವೆಂಟಿ ಫಿಫ್ತೇ ಸೆಕ್ರೆಟರಿ ಸರ್ ಎಕ್ಸಾಮ್ಸ್ ನಡೆಸ್ತೀನಿ ಅಂತ ಹೇಳಿದ್ರು. ಅದೇ ಡೇಟಿಗೆ ಓದ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳಿದ್ದೆ. ಇವಾಗಲೂ ನಾನು ಅದೇ ಹೇಳೋದು, ಕೆ ಪಿ ಎಸ್ ಸಿಯಲ್ಲಿರೋಂಥ ಒಂದು ಎಕ್ಸಾಮ್ಸ್ ಇರ್ಬೋದು, ಬೇರೆ ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ಸೋ ಅಂತ ಕೆಲಸ ಅಕ್ಸ ಯಾವುದೇ ಕಾರಣಕ್ಕೂ ಮಾಡಲ್ಲ, ಇನ್ನು ಮುಂದೆನೂ ಮಾಡಲ್ಲ. ಆ ರೀತಿ ಏನಾದರೂ ಮಾಡಲೇಬೇಕು ಅಂತ ಅಂತ ಅಂದ್ರೆ ಅದರಲ್ಲಿ ಗ್ರೂಪಲ್ಲಿ ಪೋಲ್ ಕಂಡಕ್ಟ್ ಮಾಡ್ತೀವಿ, ಅದ್ರ ಪ್ರಕಾರನೇ ನಾವು ಮಾಡೋದು. ದಯವಿಟ್ಟು ನಾನು ಇವಾಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೆ ಎ ಎಸ್ ಎಕ್ಸಾಮ್ಸ್ ಓದೋರು ಎಲ್ಲರೂ ಅಷ್ಟೇ ಕೆ ಪಿ ಎಸ್ ಸಿಯಲ್ಲಿ ಅಫಿಷಿಯಲಿ ಏನಾದರೂ ವೆಬ್ಸೈಟಲ್ಲಿ ಬರುತ್ತಲ್ಲ ಅಲ್ಲಿವರೆಗೂ ನೀವು ಆಗಸ್ಟ್ ಟ್ವೆಂಟಿ ಫಿಫ್ತ್ ಎಕ್ಸಾಮ್ಸ್ ಇದೆ ಅಂದ್ಕೊಂಡು ದಯಮಾಡಿ ಎಲ್ಲರೂ ಅದೇ ಡೇಟಿಗೆ ಎಕ್ಸಾಮ್ಸ್ ಓದ್ಕೊಳ್ಳಿ. ಆದರೆ ಕೆಲವೊಬ್ ಒಬ್ಬರು ವಿದ್ಯಾರ್ಥಿಗಳು ಕೆಲವೊಂದು ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರೆ ಅಕ್ಸಾ ವಿರುದ್ಧ ಡೇಟ್ ಪೋಸ್ಟ್ಪೋನ್ ಮಾಡಿಸ್ತಾ ಇದ್ದಾರೆ ಅದು ಇದು ಅಂತ. ಆ ಥರ ಯಾವುದೇ ರೀತಿ ನಾವು ಮನವಿ ಕೊಡಿಲ್ಲ, ಕೊಟ್ಟಿಲ್ಲ, ಕೊಡೋದು ಇಲ್ಲ. ಕೆಲವೊಂದು ಎಂ ಪಿ ಮತ್ತು ಎಮ್ ಎಲ್ ಎ ಕೊಟ್ಟಿದ್ದಾರೆ, ಅದು ಕೆಲವೊಂದು ಸ್ಟೂಡೆಂಟ್ಸ್ ಮಾಡಿಸಿ ಮಾಡಿಸಿರ್ಬೋದು I B P S exams ಇದೆ ಅಂತ ಹೇಳಿ. ಬಟ್ ಆದರೆ ಅಕ್ಸಾ ಯಾವುದೇ ರೀತಿ ಲೆಟರ್ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಾವು ಏನೇ ನಿರ್ಧಾರ ತಗೊಬೇಕಂತ ಅಂದ್ರೆ ಅದು ನಿಮ್ಮನ್ನು ಕೇಳ್ಬಿಟ್ಟೆ ನಿರ್ಧಾರ ತಗೊಂತೀವಿ. ದಯವಿಟ್ಟು ಎಲ್ಲರೂ ಆಗಸ್ಟ್ ಟ್ವೆಂಟಿ ಫಿಫ್ತ್ ಎಕ್ಸಾಮ್ಸ್ ಇದೆ ಅಂತಾನೆ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you so much. ನಮಸ್ಕಾರ.
ನೋಡಿ ಸ್ನೇಹಿತರೆ, ಕೆಎಎಸ್ ಪ್ರಿಲಿಮ್ಸ್ ಪರೀಕ್ಷೆಯನ್ನ ಮುಂದೂಡುವ ಕುರಿತು ಸಂಬಂಧ ಇಷ್ಟೆಲ್ಲ ಬೆಳವಣಿಗೆ ನಡೆದಿದೆ. ಹೀಗಾಗಿಯೇ ಪರೀಕ್ಷೆ ಮುಂದೂಡ್ತಾರ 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 ಅಂತ ಅಭ್ಯರ್ಥಿಗಳು ಬಹಳಷ್ಟು ಮಂದಿ ಕೇಳ್ತಾ ಇದ್ದಾರೆ, ನಮ್ಮನ್ನೂ ಸಂಪರ್ಕಿಸ್ತಾ ಇದ್ದಾರೆ. ಈ ಕುರಿತು ಆ ಕೆ ಎಸ್ ಏನು ಪರೀಕ್ಷೆ ಬರೆಯಬೇಕಾಗಿರುವ ಅಭ್ಯರ್ಥಿಗಳು ತಮ್ಮ ತಮ್ಮ ನಡುವೆಯನ್ನೇ ಚರ್ಚೆ ನಡೆಸಿದ್ದಾರೆ. ಆದ್ರೆ ಆ ಯಾವುದೇ ಗೊಂದಲ ಇಲ್ಲ. ನನಗೆ ತಿಳಿದಿರೋ ಪ್ರಕಾರ ಆಗಸ್ಟ್ ಇಪ್ಪತ್ತೈದರಂದು ಪರೀಕ್ಷೆ ಈಗ ಸದ್ಯಕ್ಕೆ ಈ ಎಲ್ಲ ಬೆಳವಣಿಗೆಯಿಂದ ಆ ತರ ಗೊಂದಲ ಉಂಟಾಗಿದೆ ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ ಹೊರತು ಈಗ ಆಗಸ್ಟ್ ಇಪ್ಪತ್ತೈದಕ್ಕೆ ಪರೀಕ್ಷೆ ನಡೀಬಹುದು ಅಂತ ನನಗನ್ನಿಸ್ತಾ ಇದೆ. ಆದರೂ ಈ ಎಲ್ಲ ಬೆಳ ಒತ್ತಡ ಒತ್ತಡಗಳಿಂದಾಗಿ ಪರೀಕ್ಷೆಯನ್ನು ಮುಂದೂಡಿದರೂ ಆಶ್ಚರ್ಯವಿಲ್ಲ. ಆದರೆ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ತಿರುವ ಅಭ್ಯರ್ಥಿಗಳು ಈ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಪರೀಕ್ಷೆಗೆ ಅಭ್ಯಾಸವನ್ನ ಮುಂದುವರಿಸುವುದು ಒಳ್ಳೆಯದು ಅಂತ ನನ್ನ ಅಭಿ ಅಭಿಪ್ರಾಯ. ಈ ಎಲ್ಲ ಗೊಂದಲ ಏನಿದೆ, ಈ ಏನು ಗೊಂದಲ ಕ್ರಿಯೇಟ್ ಆಗ್ತಾ ಇದೆ, ಇದಕ್ಕೆ ಇನ್ನು ಒಂದು ವಾರ ಅಥವಾ ಹತ್ತು ದಿನದಲ್ಲಿ ದಿನದಲ್ಲಿ ಕೆ ಪಿ ಎಸ್ ಸಿಯೇ ಸ್ಪಷ್ಟವಾದ ಒಂದು ತೀರ್ಮಾನವನ್ನು ಪ್ರಕಟಿಸಿ ಅದನ್ನು ತೆರೆ ಎಳಿಬಹುದು. ಹಾಗಾಗಿ ನೀವು ಏನು ನಿಮ್ಮ ವೇಳಾಪಟ್ಟಿ ಪ್ರಕಾರ ಈಗ ಓದ್ತಾ ಇದ್ದೀರಾ ಅದನ್ನ ಮುಂದುವರಿಸಿ. ಯಾವತ್ತೇ ಪರೀಕ್ಷೆ ನಡೆದ್ರು ನೀವು ಅದಕ್ಕೆ ಸಿದ್ಧರಾಗಿರಿ. ಯಾಕೆಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಆದ ಪರೀಕ್ಷೆ ಆಗಿರೋದ್ರಿಂದ ನಿಮ್ಮ ಶ್ರಮ ವ್ಯರ್ಥ ಆಗ್ಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ರೀತಿಯ ನೇಮಕ ಪ್ರಕ್ರಿಯೆಗೆ ಸಂಬಂಧಿಸಿದ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇರಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೊಳ್ತೀನಿ. ಮತ್ತೆ ಈ ಎಲ್ಲ ಡೆವಲಪ್ಮೆಂಟ್ ಏನು ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಗೆ ಸಂಬಂಧಿಸಪಟ್ಟಂತೆ ಯಾವುದೆಲ್ಲ ಬೆಳವ ಬೆಳವಣಿಗೆ ಆಗುತ್ತೆ, ಅವು ಬೆಳವಣಿಗೆಗಳೊಂದಿಗೆ ನಿಮ್ಮ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.